ಸರ್ಕಾರಿ ಶಾಲೆಯ ಅಭಿವೃದ್ಧಿಗಾಗಿ ಸರ್ಕಾರ ಪ್ರತಿ ವರ್ಷ ಕೋಟಿ ಕೋಟಿ ಅನುದಾನವನ್ನ ಮೀಸಲಿಡುತ್ತೆ. ಆದ್ರೆ ಅನುದಾನ ಬಳಕೆಯಾದಂಥ ಸಂದರ್ಭದಲ್ಲಿ ಅವು ಸಂಪೂರ್ಣವಾಗಿ ಕಳಪೆ ಆಗಿದಾವೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪ್ರಶ್ನೆಗಳು ಈಗ ಉದ್ಭವ ಆಗ್ತಿರುವಂಥದ್ದು. ಅದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಅದು ಕುರುಗೋಡು ಪಟ್ಟಣದಲ್ಲಿರ್ತಕ್ಕಂಥ ಹರಿಕೃಪಾ ಕಾಲೋನಿಯಲ್ಲಿರ್ತಕ್ಕಂಥ ಈ ಒಂದು ಸರ್ಕಾರಿ ಶಾಲೆಯ ದುಸ್ಥಿತಿ ಅಂತಾನೆ ಹೇಳ್ಬೋದು. ಸದ್ಯ ನಾನಿರುವಂಥದ್ದು ಕುರುಗೋಡು ತಾಲೂಕಿನ ಹರಿಕೃಪಾ ಕಾಲೋನಿಯಲ್ಲಿ ಇರತಕ್ಕಂಥ ಸರ್ಕಾರಿ ಶಾಲೆಯ ದೃಶ್ಯ ನೀವೀಗ ಗಮನಿಸ್ತಾ ಇರಬಹುದು. ಅಂದ್ರೆ ಕಳೆದ ವಾರ ಸುರಿದ ಧಾರಾಕಾರ ಮಳೆ ಇಡೀ ಶಾಲೆಯ ಚಿತ್ರಣವನ್ನೇ ಬದಲು ಬದಲು ಮಾಡಿರುವಂಥದ್ದು. ಅಂದ್ರೆ ಸುಮಾರು ಮೂರು ಕ ಕೊಠಡಿಗಳು ಕೂಡ ಸಂಪೂರ್ಣವಾಗಿ ಕುಸಿತ ಪರಿಣಾಮವಾಗಿ ಶಾಲೆಯಲ್ಲಿ ಇರ್ತಕ್ಕಂಥ ದಾಖಲಾತಿಗಳು ಮತ್ತೆ ವಿದ್ಯಾರ್ಥಿಗಳಿಗೆ ಆ ಪಾಠ ಮಾಡಲಾಗದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಈಗಾಗಲೇ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಶಾಲೆಯಲ್ಲಿ ಇದ್ದಕ್ಕಂಥ ಪುಸ್ತಕಗಳು ಮತ್ತೆ ಮಕ್ಕಳ ದಾಖಲಾತಿಗಳನ್ನ ತೆಗೆದುಕೊಂಡು ಹೊರಗಡೆ ಬರುವಂತ ಒಂದು ಕೆಲಸ ಈಗ ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂತ ಒಂದು ಅನಿವಾರ್ಯತೆ ಇರುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿವರೆಗೂ ಅದರಲ್ಲೂ ಕೂಡ ಬುಡಕಟ್ಟು ಸಮುದಾಯದ ಮಕ್ಕಳೇ ಹೆಚ್ಚಾಗಿ ಓದ್ತಾ ಇದ್ರು. ಹೀಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಈಗ ತೊಂದರೆ ಆಗಿರುವಂಥದ್ದು. ಅಂದ್ರೆ ಮೊನ್ನೆ ಸುರಿದ ಧಾರಾಕಾರ ಮಳೆಯಿಂದಾಗಿ ಇಡೀ ಶಾಲೆಗೆ ಆ ಒಂದು ನೀರು ನುಗ್ಗಿರುವಂಥದ್ದು. ಕಳಪೆ ಕಾಮಗಾರಿ ಇಡೀ ಶಾಲೆಯ ಮೂರು ಕೊಠಡಿಗಳ ಈ ತರನಾದಂಥ ತಳಭಾಗ ಸಂಪೂರ್ಣವಾಗಿ ಕುಸಿದಿದೆ. ಒಂದ್ ಕಡೆ ಹದಿನೈದರಿಂದ ಹದಿನಾರು ವರ್ಷಗಳಿಂದಲೂ ಬಂದಂತ ಕೆಲವೊಂದಿಷ್ಟು ಶಾಲೆಯ ರೆಕಾರ್ಡ್ಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಈಗ ಮಣ್ಣು ಪಾಲಾಗಿರುವಂಥದ್ದು. ಒಂದ್ ಕಡೆ ಶಿಕ್ಷಕರಿಗೂ ಕೂಡ ಒಂದ್ ರೀತಿಯಾದಂಥ ಆತಂಕ ಈಗ ಶುರುವಾಗಿರುವಂಥದ್ದು. ಒಂದ್ ಕಡೆ ಈ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ಮಕ್ಕಳಿಗೆ ಪಾಠವನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಈ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ಬೇಕಾ ಮತ್ತೆ ಇರ್ತಕ್ಕಂಥ ದಾಖಲಾತಿಗಳನ್ನ ಸರಿ ಹೊಂದಿಸ್ಬೇಕಾ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಒಂದ್ ರೀತಿ ಗೊಂದಲ ಕೂಡ ಆರಂಭ ಆಗಿರುವಂಥದ್ದು. ಈಗಾಗಲೇ ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಈ ಒಂದು ಟೆಜುರಿಯಲ್ಲಿ ಇರ್ತಕ್ಕಂಥ ಸಾಕಷ್ಟು ದಾಖಲಾತಿಗಳು ಮತ್ತೆ ಏನು ಕೆಲವೊಂದಿಷ್ಟು ಏನು ಪುಸ್ತಕಗಳು ಕೂಡ ಸಂಪೂರ್ಣವಾಗಿ ಈಗ ಮಣ್ಣು ಪಾಲಾಗಿರುವಂಥದ್ದು. ಮತ್ತೊಂದು ಕಡೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಇಡೀ ಒಂದು ಈ ಒಂದು ಕಟ್ಟ ಮಕ್ಕಳು ಕುಳಿತು ಪಾಠ ಕೇಳಬೇಕಾದಂಥ ಜಾಗ ಈಗ ಸಂಪೂರ್ಣವಾಗಿ ಕುಸಿತ ಕಂಡಿರುವಂಥದ್ದು. ಜೊತೆಗೆ ಮೂರರಿಂದ ನಾಲ್ಕು ಅಡಿಯಷ್ಟು ಆಳ ಆ ಒಂದು ಜಾಗ ಸಂಪೂರ್ಣವಾಗಿ ಕುಸಿತ ಕಂಡಿದೆ. ಹೀಗಾಗಿ ಮಕ್ಕಳಿಗೂ ಕೂಡ ಈ ಒಂದು ಏನು ಕೊಠಡಿಯಲ್ಲಿ ಪಾಠ ಮಾಡಲಾಗದಂತ ಒಂದು ಪರಿಸ್ಥಿತಿ ಇದ್ರೆ, ಇನ್ನೊಂದು ಕಡೆ ಇಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಅಂದ್ರೆ ಅಳಿದುಳಿದ ದಾಖಲಾತಿಗಳನ್ನ ಹೊರತೆಗೆಯುವಂತ ಒಂದು ಕೆಲಸವನ್ನ ಇಲ್ಲಿನ ವಿದ್ಯಾರ್ಥಿಗಳು ಕೂಡ ಈಗ ಮಾಡ್ತಿರುವಂಥದ್ದು. ಇನ್ನೊಂದ್ ಕಡೆ ಏನು ಎರಡ್ ಸಾವಿರದ ಹತ್ತರಲ್ಲಿ ಈ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗಿತ್ತು. ಜೊತೆಗೆ ಮೂರು ಕಟ್ಟಡಗಳಲ್ಲಿ ಒಂದರಿಂದ ಐದನೇ ತರಗತಿಗೆ ಅಂದ್ರೆ ನೂರ ಐದು ಮಕ್ಕಳಿಗೆ ಪಾಠವನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಕಳಪೆ ಕಾಮಗಾರಿಯಿಂದ ಮತ್ತೆ ಅದೇ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ಒಂದು ಘಟನೆಗೆ ಕಾರಣ ಅನ್ನುವಂತ ಒಂದು ನಿಟ್ಟಿನಲ್ಲಿ ಇಲ್ಲಿನ ವಿದ್ಯಾರ್ಥಿಗಳ ಪೋಷಕರು ಕೂಡ ಆರೋಪವನ್ನ ಮಾಡ್ತಿರುವಂತದ್ದು. ಇನ್ನೊಂದು ಕಡೆ ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಮಕ್ಕಳು ಕೂಡ ಪಾಠವನ್ನ ಕೇಳೋದನ್ನ ಬಿಟ್ಟು ಜೊತೆಗೆ ಇಲ್ಲಿರ್ತಕ್ಕಂಥ ಪುಸ್ತಕ ತಾವು ತಾವು ಅಧ್ಯಯನ ಮಾಡ್ತಕ್ಕಂಥ ಅಂದ್ರೆ ತಮಗೆ ಪಾಠ ಪ್ರವಚನಕ್ಕೆ ಅಗತ್ಯವಾದಂತ ಪುಸ್ತಕಗಳನ್ನ ಆ ಒಂದು ಏನು ಕೊಠಡಿಯಿಂದ ಹೊರಗೆ ತೆಗೆದುಕೊಂಡು ಬಂದು ಅವುಗಳನ್ನು ಸರಿಪಡಿಸುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಆ ಮಕ್ಕಳಿಗೆ ಕೂಡ ಇಲ್ಲಿ ಪಾಠ ಕೇಳ್ಬೇಕಂದ್ರೂ ಕೂಡ ಸಾಕಷ್ಟು ಭಯದ ವಾತಾವರಣ ಇದೆ. ಒಂದ್ ಕಡೆ ಮಕ್ಕಳ ಹಾಜರಾತಿಯಲ್ಲಿ ಕುಂಠಿತ ಆಗಿದೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇಲ್ಲಿನ ಶಿಕ್ಷಕರು ಕೂಡ ಈಗ ಮಾಹಿತಿಯನ್ನ ನೀಡ್ತಾ ಇರುವಂತದ್ದು. ಅಂದ್ರೆ ಯಾವಾಗ ಶಾಲೆ ಕುಸಿತಲ್ಲ ಅವತ್ತಿನಿಂದ ವಿದ್ಯಾರ್ಥಿಗಳು ಕೂಡ ಈ ಒಂದು ಸರ್ಕಾರಿ ಶಾಲೆಯತ್ತ ಸುಳಿತಾ ಇಲ್ಲ. ಯಾಕಂದ್ರೆ ಯಾವಾಗ ಆ ಒಂದು ಕಟ್ಟಡ ಕುಸಿಯುತ್ತೆ ಅನ್ನುವಂಥ ಒಂದು ಭೀತಿ ಇರುವಂತದ್ದು. ಆದ್ರೆ ಮಕ್ಕಳಿಗೆ ಇಲ್ಲಿ ಇರ್ತಕ್ಕಂಥ ಪಿ ಯು ಕಾಲೇಜಿನಲ್ಲಿ ಪರ್ಯಾಯವಾಗಿ ಎರಡ್ ಮೂರು ಕೊಠಡಿಗಳ ವ್ಯವಸ್ಥೆಯನ್ನ ಮಾಡಿ ಈಗ ಮನೆ ಮನೆಗೆ ಹೋಗಿ ಆ ಒಂದು ಮಕ್ಕಳನ್ನ ಕರ್ಕೊಂಡುವಂತ ಒಂದು ಪರಿಸ್ಥಿತಿ ಕೂಡ ಈಗ ಶಿಕ್ಷಕರಿಗೆ ನಿರ್ಮಾಣ ಆಗಿರುವಂತದ್ದು. ನಮ್ಮ ಜೊತೆಗೆ ಇಲ್ಲಿನ ಶಿಕ್ಷಕರು ಕೂಡ ಇರುವಂತದ್ದು, ಅವ್ರನ್ನೂ ಕೂಡ ಮಾತನಾಡಿಸುವಂತ ಒಂದು ಕೆಲಸವನ್ನ ಮಾಡ್ತೀನಿ. ಮೇಡಮ್, ಇದು ಯಾವಾಗ ಈ ಒಂದು ಶಾಲೆ ಕುಸಿತು ಮೇಡಮ್? ಈಗ ಏನೇನೆಲ್ಲ ಅವಾಂತರ ಆಗಿದೆ ಮೇಡಮ್ ಇಲ್ಲಿ?
ಸರ್, ಒಂದು ಎರಡು ಮೂರು ದಿನಗಳ ರಾತ್ರಿ ಹಿಂದಿನ ರಾತ್ರಿ ಸುರಿದಂಥ ಮಳೆಯಿಂದ ಈ ರೀತಿ ಭಾರಿ ಅನಾಹುತ ಆಗಿದೆ ಸರ್. ನಮ್ಮ ಶಾಲೆಯಲ್ಲಿ ಇದ್ದಿದ್ದಕ್ಕಂಥ ಗಾಡ್ರೇಜ್ಗಳು, smart class, projector, inverter, computer ಎಲ್ಲವೂ ಸಹ ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಕೆಲವೊಂದು ದಾಖಲೆಗಳನ್ನ ಕಾಪಾಡ್ಕೊಂಡಿದ್ದೀವಿ, ಇನ್ನು ಕೆಲವು ದಾಖಲೆಗಳು ಶಾಶ್ವತವಾಗಿ ಇದಾಗಿದ್ದಾವೆ ಸರ್.
ಈಗೇನ್ ಮಕ್ಕಳು ಬರೋಕ್ ಹಿಂದೇಟ್ ಆಗ್ತಾ ಇದಾರೆ ಮೇಡಮ್?
ಹೌದು ಸರ್, ಈ ಬಿಲ್ಡಿಂಗ್ ಬಿದ್ದಾಗಿಂದ ನಮಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಪೋಷಕರಲ್ಲಿ ಇನ್ನೂ ಅದ್ರ ಬಗ್ಗೆ ಅರಿವಾಗಿರೋ ಇಲ್ಲದೆ ಇರೋದ್ರಿಂದ ಈ ಶಾ ನಮ್ಮ ಹಾಜರಾತಿಯಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಸರ್. ಮಕ್ಕಳು ಬರೋಕ್ಕೆ ಭಯ ಪಡ್ತಾ ಇದ್ದಾರೆ, ಪೇರೆಂಟ್ಸ್ ಸಹ ತಮ್ಮ ಮಕ್ಕಳನ್ನ ಕಳಿಸೋದಕ್ಕೆ ಭಯ ಪಡ್ತಾ ಇದ್ದಾರೆ. ಇದ್ದಿದ್ರಲ್ಲೂ ನಮ್ಮ ಶಾಲೆಯಲ್ಲಿ ಬುಡಕಟ್ಟು ಜನಾಂಗ ಭಿಕ್ಷಾಟನೆ ಮಾಡುವಂಥ ಮಕ್ಕಳೇ ಜಾಸ್ತಿ ಇರೋದ್ರಿಂದ ಶಿಕ್ಷಣದ ಅವಶ್ಯಕತೆ ಅವರಿಗೆ ಭಾಳ ಇರೋದ್ರಿಂದ ಆದಷ್ಟು ಬೇಗ ಈ ಕಟ್ಟಡಗಳನ್ನು ತೆರವುಗೊಳಿಸಿ ನಮಗೆ ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ ಸರ್.